ಪ್ರತಿಯೊಂದು ಹಬ್ಬದಲ್ಲೂ ಮಡಿ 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 ಅಂತ ಯಾಕೆ ಹೇಳ್ತೀವಿ ಅಂತಂದರೆ, ಹೈಜೀನನ್ನು ಅಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಂಡವರು ನಾವು. ಬೇರೆ ದಿವಸ ಎಲ್ಲ ನಾವು ಅಡುಗೆ ಮಾಡುವಾಗ ಒಂದಷ್ಟು ರುಚಿ ನೋಡ್ತೀವಿ, ಉಪ್ಪು ಸಾಕಾ, ಖಾರ ಸಾಕಾ, ಸಕ್ಕರೆ ಸಾಕಾ ಅಂತ ನೋಡ್ತೀವಿ ನಾವು. ಹಬ್ಬದ ದಿವಸ ನಾವು ಯಾವತ್ತಾದ್ರು ರುಚಿ ನೋಡಿಬಿಟ್ಟು ದೇವರಿಗೆ ಇಡ್ತೀವ? ಆದರೆ ಅಡುಗೆ ಹೇಗಿರುತ್ತೆ? ಅಷ್ಟು ಸರಿಯಾಗಿ ಉಪ್ಪು ಖಾರ ಎಲ್ಲ ಹದವಾಗಿರುತ್ತೆ ನೋಡಿ, ಎಲ್ಲರೂ ತಲೆ ಅಲ್ಲಾಡಿಸ್ತಾ ಇದ್ದೀರಾ. ನಾವು ತಿನ್ನೋ ದಿನದ ಊಟದಲ್ಲಿ ಕೆಲವು ಆಹಾರಾಂಶಗಳ ನ್ಯೂನತೆಗಳು ತುಂಬ ಜೋರಾಗೇ ಇರುತ್ತೆ. ಈ ಹಬ್ಬದ ಅಡುಗೆಗಳನ್ನು ನಾವು ಮಾಡ್ಕೊಂಡು ತಿಂತೀವಲ್ಲ, ವೈವಿಧ್ಯತೆ ಇದೆ. ಎಷ್ಟು ನಮಗೆ ನಮ್ಮಲ್ಲಿ ಏನು ಕೊರತೆ ಇತ್ತೋ ಕಳೆದ ವಾರದಲ್ಲಿ ಅದನ್ನು ರೆಪ್ಲೆನಿಶ್ ಮಾಡುತ್ತೆ. ಅದರ ಜೊತೆಗೆ ಹಬ್ಬದ ಊಟವನ್ನು ಎಲ್ಲರೂ ಒಟ್ಟೊಟ್ಟಿಗೆ ಮಾಡಿದಾಗ ಪ್ರೀತಿ ಪ್ರೇಮವನ್ನು ಹಂಚ್ಕೊಳ್ತೀವಿ. ನಾವೆಲ್ಲರೂ ಎಳ್ಳು ತಿಂತೀವಿ, ನಾವೆಲ್ಲರೂ ತೆಂಗಿನಕಾಯಿ ತಿಂತೀವಿ, ನಾವೆಲ್ಲರೂ ಕಬ್ಬು ತಿಂತೀವಿ, ನಾವೆಲ್ಲರೂ ಅವರೆಕಾಳು ತಿಂತೀವಿ. ನಾವು ಅದನ್ನೆಲ್ಲವನ್ನು ತಿಂತೀನಿ ಅಂತಂದರೆ ನಮ್ಮ ರೈತ ಅದನ್ನು ಬೆಳೀತಾನೆ. ನಾನು ಅದನ್ನು ತಿನ್ನಲಿಲ್ಲ ಅಂತಂದರೆ ನಮ್ಮ ರೈತ ಕಿಣ್ವ ಬೆಳೆಯೋಕ್ಕೆ ಹೋಗ್ತಾನೆ, ಎಳ್ಳು ಬೆಳೆಯಲ್ಲ, ಕಿಣ್ವ ಬೆಳೀತಾನೆ. ರಸಗೊಬ್ಬರಗಳನ್ನ ಕೊಡಬೇಕು, ಅದಕ್ಕೆ ಕಾಯಿಲೆ ತುಂಬ ಜಾಸ್ತಿ, ಅದಕ್ಕೆ ಪೆಸ್ಟಿಸೈಡ್ ಹೊಡಿಬೇಕು, ಅದಕ್ಕೆ ಬೆಲೆ ಜಾಸ್ತಿ ಮಾಡ್ತಾರೆ. ಅವನು ತನ್ನ ಹೆಚ್ಚಿನ ಶ್ರಮವನ್ನು ಬಳಸ್ತಾನೆ. ಅದೇ ನನ್ನ ಎಳ್ಳನ್ನು ಬೆಳೆಸಬೇಕಾದ್ರೆ ಅವನಿಗೆ ಅಷ್ಟೊಂದು ಶ್ರಮ ಬೇಕಾಗಿಲ್ಲ. ನಮ್ಮ ಹಬ್ಬದ ಅಡುಗೆಗಳು ಅಥವಾ ದೇವಸ್ಥಾನದ ಊಟಗಳು ಇವು ಎಲ್ಲವೂ ಕೊಳಕಾಗಿ ಇರುತ್ತೆ, ಇದು ನಮಗೆ ಆರೋಗ್ಯವನ್ನು ಹಾಳು ಮಾಡುತ್ತೆ ಅಂತ ಬಂತು. ಆಗ ಗಟ್ಟಿ ಧ್ವನಿನಲ್ಲಿ ನಾನು ಕೂಗಿದ್ದೆ, ನಿಮಗೇನಾದರೂ ಮಡಿ ಅನ್ನೋ ಪದದ ಅರ್ಥ ಗೊತ್ತಿದೆಯಾ? ಮಡಿ ಅನ್ನೋ ಪದದ ಅರ್ಥ ಗೊತ್ತಿದ್ದಿದ್ರೆ ನೀವಿವತ್ತು ಟಿ ವಿ ಮುಂದೆ ಬಂದು ಈ ಮಾತನ್ನು ಆಡ್ತಾ ಇರಲಿಲ್ಲ. ಮಡಿ ಅಂತಂದರೆ ಹೈಜೀನ್ ಅಂತ ಅನ್ನೋದು. ಪ್ರತಿಯೊಂದು ಹಬ್ಬದಲ್ಲೂ ಮಡಿ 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 ಅಂತ ಯಾಕೆ ಹೇಳ್ತೀವಿ ಅಂತಂದರೆ, ಹೈಜೀನನ್ನು ಅಷ್ಟು ಚೆನ್ನಾಗಿ ಅರ್ಥ ಮಾಡಿಕೊಂಡವರು ನಾವು, ಅದಕ್ಕೋಸ್ಕರ ಇದು ಅನುಸರಿಸಬೇಕು, ಮುಂದುವರಿಸಬೇಕು ಅಂದೆ. ಇಲ್ಲಿ ಹಬ್ಬಗಳಲ್ಲಿ ನಾವು ಏನು ಊಟ ಮಾಡ್ತೀವಿ, ಏನು ಆಹಾರ ತಿಂತೀವಿ ಅಂತ ಅನ್ನೋದು ಮೂರು ರೀತಿಯ ಅನುಭವಗಳು ನಮಗೆ ಬರುತ್ತೆ. ಮೊಟ್ಟ ಮೊದಲನೇದಾಗಿ ಹಬ್ಬದ ಅಡಿಗೆ ಊಟ, ಇದರ ಜೊತೆ ಭಕ್ತಿ ಅಂತ ಅನ್ನೋದು ತಂತಾನೆ ಬರುತ್ತೆ. ನಾವೆಲ್ಲರೂ ದೇವರನ್ನು ಪ್ರೀತಿಸ್ತೀವಿ, ನಾವು ದೇವರನ್ನು ನೋಡಿ ಹೆದರೋರಲ್ಲ. ಚಂದವಾಗಿ ಅಡುಗೆಯನ್ನು ಮಾಡಿ ನಾವು ದೇವರಿಗೆ ನೈವೇದ್ಯವನ್ನು ಇಡ್ತೀವಿ. ಈ ಭಕ್ತಿಯಿಂದ ಮಾಡುವ ಈ ಒಂದು ಹಬ್ಬದ ಅಡಿಗೆ ಏನಿದೆ ಅದರಲ್ಲಿ ನಾವು ತುಂಬ ಮಡಿಯನ್ನು ಅನುಸರಿಸ್ತೀವಿ. ಇಲ್ಲಿ ಭಕ್ತಿ ಇದು ಒಂದಾಯ್ತಾ. ಎರಡನೇದು ಪ್ರೀತಿಯಿಂದ ನಾವು ದೇವರಿಗೆ ಹಬ್ಬದ ಅಡುಗೆಯನ್ನು ಮಾಡಿ ಹಾಕ್ತೀವಿ. ಬೇರೆ ದಿವಸ ಎಲ್ಲ ನಾವು ಅಡುಗೆ ಮಾಡುವಾಗ ಒಂದಷ್ಟು ರುಚಿ ನೋಡ್ತೀವಿ, ಉಪ್ಪು ಸಾಕಾ, ಖಾರ ಸಾಕಾ, ಸಕ್ಕರೆ ಸಾಕಾ ಅಂತ ನೋಡ್ತೀವಿ ನಾವು. ಹಬ್ಬದ ದಿವಸ ನಾವು ಯಾವತ್ತಾರು ಇಷ್ಟು ಜನ ಹೆಂಗಸರು ಕೂತಿದ್ದೀರಾ ನೀವೆಲ್ಲ ಹೇಳಿ, ಹಬ್ಬದ ದಿವಸ ನಾವು ಯಾವತ್ತಾರು ರುಚಿ ನೋಡಿಬಿಟ್ಟು ದೇವರಿಗೆ ಇಡ್ತೀವ? ಎಲ್ಲರೂ ಇಲ್ಲ ಇಲ್ಲ ಅಂತ ಇದ್ದಾರೆ. ಆದರೆ ಅಡುಗೆ ಹೇಗಿರುತ್ತೆ? ಅಷ್ಟು ಸರಿಯಾಗಿ ಉಪ್ಪು ಖಾರ ಎಲ್ಲ ಹದವಾಗಿರುತ್ತೆ ನೋಡಿ, ಎಲ್ಲರೂ ತಲೆ ಅಲ್ಲಾಡಿಸ್ತಾ ಇದ್ದೀರಾ. ಅಂದರೆ ಅದು ಹೇಗೆ ಆವತ್ತಿನ ದಿವಸ ಮಾತ್ರ ರುಚಿ ನೋಡದೇ ಇದ್ರೂ ರುಚಿನಲ್ಲಿ ಅಷ್ಟು ಸರಿಯಾದ ಪ್ರಮಾಣದಲ್ಲಿ ಎಲ್ಲವನ್ನು ಹಾಕಿರ್ತೀವಿ ಅಂದರೆ, ಪರಿಪೂರ್ಣವಾದ ಶ್ರದ್ಧೆಯನ್ನು ನಾವು ಅಲ್ಲಿ ಹಾಕಿ ದೇವರಿಗೆ ಅರ್ಪಿಸ್ತಿದ್ದೀವಿ. ಇಲ್ಲಿ ನಾವು ನಮ್ಮ ಭಕ್ತಿಯನ್ನು ನಾವು ದೇವರಿಗೆ ತೋರಿಸೋದಕ್ಕೆ ಹಬ್ಬ ಒಂದು ನಮಗೆ ದಾರಿಯನ್ನು ಮಾಡಿಕೊಡುತ್ತೆ. ಈಗ ನೋಡಿ, ದಿನ ನಾವು ಊಟ ಮಾಡುವಾಗ ನಾವು ಯಾರೂ ಕ್ಯಾಲ್ಕುಲೇಟ್ ಮಾಡಲ್ಲ, ನಾನೂ ಮಾಡೋದಿಲ್ಲ. ಎಷ್ಟು ಪ್ರೋಟೀನ್ ತಿಂತಿದ್ದೀನಿ, ಎಷ್ಟು ಕಾರ್ಬೋಹೈಡ್ರೇಟ್ ತಿಂತಿದ್ದೀನಿ, ಎಷ್ಟು ಕ್ಯಾಲೋರಿ ತಿಂತಿದ್ದೀನಿ. ಅವಾಗ ಏನಾಗುತ್ತೆ ಗೊತ್ತಿದೆಯಾ? ಎಲ್ಲೋ ನಮಗೆ ಗೊತ್ತಿಲ್ಲದ ಹಾಗೆ ಒಂದಷ್ಟು ನ್ಯೂನತೆಗಳು ಆಹಾರಾಂಶಗಳಲ್ಲಿ ಇದ್ದು ಬಿಟ್ಟಿರುತ್ತೆ. ನಾವು ತಿನ್ನೋ ದಿನದ ಊಟದಲ್ಲಿ ಕೆಲವು ಆಹಾರಾಂಶಗಳ ನ್ಯೂನತೆಗಳು ತುಂಬ ಜೋರಾಗೇ ಇರುತ್ತೆ. ಈ ಹಬ್ಬದ ಅಡುಗೆಗಳನ್ನು ನಾವು ಮಾಡ್ಕೊಂಡು ತಿಂತೀವಲ್ಲ, ವೈವಿಧ್ಯತೆ ಇದೆ. ಇದರೊಳಗೆ ಏನಿದೆ, ಎರಡು ಕೋಸಂಬರಿ ಇರಬೇಕು, ಎರಡು ಪಲ್ಯ ಇರಬೇಕು, ಒಂದು ಮಜ್ಜಿಗೆ ಹುಳಿ ಇರಬೇಕು, ಒಂದು ಅನ್ನ ಹುಳಿ ಇರಬೇಕು, ಇನ್ನೊಂದು ಕಡೆ ಚಿತ್ರಾನ್ನ ಆ ಥರದ್ದೇನಾದರೂ ಇರಬೇಕು, ಒಂದು ಕರ್ದ ತಿಂಡಿ ಇರಬೇಕು, ಎಲೆ ಕೊನೆಗೆ ಪಾಯಸ ಇರಬೇಕು. ಇದಿಷ್ಟು ಬಣ್ಣ ಬಣ್ಣವಾಗಿ ಇದೆ, ರುಚಿ ಕೂಡ ತುಂಬ ಚೆನ್ನಾಗಿದೆ. ಇಷ್ಟೇನಾ? ಇಲ್ಲ, ಆಹಾರದಲ್ಲಿ ಒಂಬತ್ತು ಗುಂಪುಗಳನ್ನು ನಾವು ಮಾಡ್ತೀವಿ. ಒಂಬತ್ತು ಗುಂಪಿನ ಎಲ್ಲವೂ ಇದರೊಳಗೆ ಇದೆ. ಇವತ್ತಿನ ದಿವಸ ನಾವು ನ್ಯೂಟ್ರಿಷನ್ ಸೈನ್ಸ್ ಕಾಲೇಜ್ನಲ್ಲಿ ಓದ್ಬಿಟ್ಟು nine food groups, seven food groups, four group ಅಂತ ಹೇಳ್ಬಿಟ್ಟು ಒಂದು ದೊಡ್ಡದಾಗಿ ಲೆಕ್ಚರ್ ಕೊಡ್ತಿದ್ದೀವಲ್ವ, ಇದು ಆವತ್ತಿನ ದಿವಸನೇ ಹಬ್ಬಗಳ ಅಡುಗೆಗಳಲ್ಲಿ ಒಂಬತ್ತು ಆಹಾರದ ಗುಂಪು ಎಲ್ಲವೂ ಇದರೊಳಗೆ ಬರುತ್ತೆ. ಈ ಎಲ್ಲ ಒಂಬತ್ತು ಆಹಾರದ ಗುಂಪುಗಳು ಇದರಲ್ಲಿ ಇರೋದ್ರಿಂದ ನಾವು ನೆನ್ನೆನೋ ಮೊನ್ನೆನೋ ಅಥವಾ ಒಂದು ಹದಿನೈದು ದಿವಸದ ಹಿಂದೆ ತಿಂದ ಆಹಾರದಲ್ಲಿ ಏನೋ ಒಂದು ಆಹಾರಾಂಶ ಕೊರತೆ ಇದೆಯಲ್ವ, ಆ ಕೊರತೆಯನ್ನು ಇದು ರೆಪ್ಲೆನಿಶ್ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಹಬ್ಬದ ಊಟಗಳಲ್ಲಿ ನಮಗೆ ಕಡಿಮೆ ಅಂದರೆ ಇಪ್ಪತ್ತೈದರಿಂದ ಇಪ್ಪತ್ತಾರು ಪರ್ಸೆಂಟ್ ಪ್ರೋಟೀನ್ ಸಿಗುತ್ತೆ. ನಮ್ಮ ದಿನನಿತ್ಯದ ಊಟದಲ್ಲಿ ಹದಿನಾರು, ತುಂಬ ವೆಲ್ ಬ್ಯಾಲೆನ್ಸ್ಡ್ ಹೇಳ್ತಾ ಇರೋದು, ಹದಿನಾರರಿಂದ ಹದಿನೆಂಟು ಸಿಗುತ್ತೆ ಪ್ರೋಟೀನು ನಮಗೆ, ಪರ್ಸೆಂಟೇಜ್ ಮಾತಾಡ್ತಾ ಇದ್ದೀನಿ. ಆದರೆ ಹಬ್ಬದಲ್ಲಿ ನಮಗೆ ಇಪ್ಪತ್ತೈದರಿಂದ ಇಪ್ಪತ್ತಾರು ಸಿಕ್ತು. ಬರೀ ಇಷ್ಟೇ ಸಿಕ್ತಾ? ಪ್ರತಿಯೊಂದು ಹಬ್ಬದ ಊಟದಲ್ಲೂ ನಾವು ಕ್ಷೀರಕ್ಕೆ ತುಂಬ ಪ್ರಾಮುಖ್ಯತೆಯನ್ನು ಕೊಡ್ತೀವಿ. ಪಾಯಸ ಇಲ್ಲದೆ ಇರೋ ಹಬ್ಬನೇ ಇಲ್ಲ. ಕ್ಷೀರಕ್ಕೆ ನಾವು ಅಷ್ಟು ಪ್ರಾಮುಖ್ಯತೆಯನ್ನು ಕೊಡ್ತೀವಿ. ಇಲ್ಲಿ ಏನಾಯಿತು, ಎಲ್ಲ protein twenty five twenty six percent ಅಷ್ಟೇ ಅಲ್ಲ, ಅಷ್ಟು ಅಮೈನೋ ಆ್ಯಸಿಡ್ಗಳು ನಮಗೆ ಇದರಲ್ಲಿ ಬರುತ್ತೆ. ಟ್ರಿಪ್ಟೋಫಿನ್ ಬರುತ್ತೆ, ವ್ಯಾಲಿನ್ ಬರುತ್ತೆ, ಐಸೋಲೂಸಿನ್ನು, ಲೈಸಿನ್ನು, ಪ್ರೋಲಿನ್ನು, ಮಿಥಿಯೋನೈನು, ಎಸೆನ್ಷಿಯಲ್ ಅಮೈನೋ ಆ್ಯಸಿಡ್ಸ್ ಅಷ್ಟೂ ನಮಗೆ ನಮ್ಮ ಹಬ್ಬದ ಊಟದಲ್ಲಿ ಇದೆ. Apart from twenty five percent protein, ಎಷ್ಟು ನಮಗೆ ನಮ್ಮಲ್ಲಿ ಏನು ಕೊರತೆ ಇತ್ತೋ ಕಳೆದ ವಾರದಲ್ಲಿ ಅದನ್ನು ರೆಪ್ಲೆನಿಶ್ ಮಾಡುತ್ತೆ. ಇಷ್ಟೊಂದು ಸೊಗಸಾಗಿರುವಂತಹ ಹಬ್ಬದ ಊಟವನ್ನು ಮಾಡ್ತಾ, ಇಲ್ಲಿ ಹಬ್ಬದ ಅಡುಗೆನಲ್ಲಿ ತರಕಾರಿನಲ್ಲಿ ಮೂರು ಡಿವಿಷನ್ಸ್ ಇದೆ. ಆ ಮೂರು ಗುಂಪುಗಳು ಇಲ್ಲಿ ತರಕಾರಿನಲ್ಲಿ ಇರೋದ್ರಿಂದ ನಮಗೆ ಎಲ್ಲ ತರಹದ ಫ್ಲೇವಾನ್ಗಳು ಸಿಗುತ್ತೆ, ಕೌಮರಿನ್ ಸಿಗತ್ತೆ, ಬಯೋಆಕ್ಟಿವ್ ಸಬ್ಸ್ಟೆನ್ಸಸ್ ಸಿಗತ್ತೆ. ನಮಗೆ ಕಾಯಿಲೆಯನ್ನು ಮುಂದಕ್ಕೆ ಹೋಗುವಂಥ ಅಥವಾ ಕಾಯಿಲೆಯನ್ನು ತಪ್ಪ ಸಂಪೂರ್ಣವಾಗಿ ಪ್ರಿವೆಂಟ್ ಮಾಡಲಿಕ್ಕೆ ಸಾಧ್ಯವಾಗಿರುವಂಥ ಎಲ್ಲ ಆಹಾರ ಅಂಶಗಳು ನಮಗೆ ಇಲ್ಲಿ ಬರುತ್ತೆ. ನಾವೆಲ್ಲರೂ ಎಳ್ಳು ತಿಂತೀವಿ, ನಾವೆಲ್ಲರೂ ತೆಂಗಿನಕಾಯಿ ತಿಂತೀವಿ, ನಾವೆಲ್ಲರೂ ಕಬ್ಬು ತಿಂತೀವಿ, ನಾವೆಲ್ಲರೂ ಅವರೆಕಾಯಿ ಅವರೆಕಾಳು ತಿಂತೀವಿ. ಸಂಕ್ರಾಂತಿ ದಿವಸ ಅವರೆಕಾಳು ಸಿಹಿ ಕುಂಬಳಕಾಯಿ ಅಂತ ಯಾರ ಮನೆಯಲ್ಲೂ ಅಡುಗೆ ಮಾಡೋದೇ ಇಲ್ಲ. ನಾವು ಅದನ್ನೆಲ್ಲವನ್ನು ತಿಂತೀನಿ ಅಂತಂದರೆ ನಮ್ಮ ರೈತ ಅದನ್ನು ಬೆಳೀತಾನೆ. ನಾನು ಅದನ್ನು ತಿನ್ನಲಿಲ್ಲ ಅಂತಂದರೆ ನಮ್ಮ ರೈತ ಕಿಣ್ವ ಬೆಳೆಯೋಕ್ಕೆ ಹೋಗ್ತಾನೆ, ಎಳ್ಳು ಬೆಳೆಯಲ್ಲ, ಕಿಣ್ವ ಬೆಳೀತಾನೆ. ಏನಾಯ್ತಪ್ಪ ಕಿಣ್ವ ಬೆಳೆದ್ರೆ ಬೆಳ್ಕೊಳ್ಳಿ ಬಿಡಿ. ಹ್ಞೂ ಇಲ್ಲ, ಏನಾಗುತ್ತೆ ಗೊತ್ತಿದೆಯಾ? ಬೇರೆ ದೇಶದಿಂದ ಆಮದಾಗಿ ತಂದಂತಹ ಯಾವುದೇ ಒಂದು ಗಿಡವನ್ನು ನೀವಿಲ್ಲಿ ಬೆಳೆಸ್ತೀನಿ ಅಂತಂದರೆ ಅದಕ್ಕೆ ನೀವು ತುಂಬ ನೀವು ರಸಗೊಬ್ಬರವನ್ನು ಕೊಡಬೇಕು. ವಾರಕ್ಕೆ ಎರಡು ಸತಿನಾದರೂ ನೀವು ರಸಗೊಬ್ಬರವನ್ನು ಕೊಡಬೇಕಾಗಿ ಬರುತ್ತೆ. ವಿದೇಶದಿಂದ ಬೆಳೆ ತಂದಂತಹ ಯಾವುದೇ ಒಂದು ಧಾನ್ಯ, ಕಿಣ್ವ ಇರ್ಬೋದು, ಚಿಯಾ ಇರ್ಬೋದು, ಇವತ್ತಿನ ದಿವಸ ರೈತರು ಬೆಳೆಸ್ತಾ ಇದ್ದಾರೆ. ನಾವು ಅವ್ರ ಹತ್ರ ಹೋಗಿ ಮಾತಾಡ್ತೀವಿ, ಎಷ್ಟು ದುಡ್ಡು ಖರ್ಚು ಮಾಡ್ತಾರೆ ಅವರು, ರಸಗೊಬ್ಬರಗಳನ್ನ ಕೊಡಬೇಕು, ಅದಕ್ಕೆ ಕಾಯಿಲೆ ತುಂಬ ಜಾಸ್ತಿ, ಅದಕ್ಕೆ ಪೆಸ್ಟಿಸೈಡ್ ಹೊಡಿಬೇಕು, ಅದಕ್ಕೆ ಬೆಲೆ ಜಾಸ್ತಿ ಮಾಡ್ತಾರೆ. ಅವನು ತನ್ನ ಹೆಚ್ಚಿನ ಶ್ರಮವನ್ನು ಬಳಸ್ತಾನೆ. ಅದೇ ನನ್ನ ಎಳ್ಳನ್ನು ಬೆಳೆಸಬೇಕಾದ್ರೆ ಅವನಿಗೆ ಅಷ್ಟೊಂದು ಶ್ರಮ ಬೇಕಾಗಿಲ್ಲ. ಅದೇ ಸಿಹಿ ಕುಂಬಳಕಾಯಿ ಅಂತೂ ತನ್ನಷ್ಟಕ್ಕೆ ತಾನೇ ಬೆಳ್ಕೊಂಡು ಹೋಗುವಂಥ ತರಕಾರಿ. ಅದು ಬಿಟ್ಬಿಟ್ಟು ನಾನು ಏನದು ಸುಗ್ನಿ ಹಾಕ್ತೀನಿ ನಾನು ಅದ್ರ ಬದಲು ಅಂತ ನೀವೆಲ್ಲನೂ ಸಿಹಿ ಕುಂಬಳಕಾಯಿ ತಿನ್ನೋದನ್ನು ಬಿಟ್ಬಿಟ್ಟು ಟೆ ಯೋಚನೆ ಮಾಡಿ, ಟೆಕ್ನಿಕಲಿ ಯೋಚನೆ ಮಾಡಿ, ಪ್ರಾಕ್ಟಿಕಲಿ ಸದ್ಯಕ್ಕೆ ಸಾಧ್ಯ ಇಲ್ಲದೆ ಇರ್ಬೋದು. ನೀವೆಲ್ಲ ಇದನ್ನು ಬಿಟ್ಬಿಟ್ಟು ನಾನು ಅದನ್ನು ಬಳಸ್ತೀನಿ ಅಂತಂದರೆ ನಮ್ಮ ರೈತ ಅದನ್ನು ಬೆಳೆಸ್ತಾನ? ಬೆಳೆಸೋದಿಲ್ಲ. ಅವನು ಬೇರೆ ದೇಶದಿಂದ ಆಮದಾಗಿ ಬಂದಂಥದ್ದನ್ನು ಮಾತ್ರ ಬೆಳೆಸ್ತಾನೆ. ಇಲ್ಲಿ ನಮ್ಮ ಆಹಾರದ ಸುಸ್ಥಿರತೆಯನ್ನು ನಾವು ಹಾಳು ಮಾಡ್ಕೊಳ್ತಾ ಹೋಗ್ತೀವಿ. ಸೊ ಹಬ್ಬಗಳ ಊಟದಲ್ಲಿ ನಮಗೆ ಅನುಭವಜನ್ಯವಾಗಿ ಎರಡು ಅಂಶ ಬರುತ್ತೆ. ಒಂದು ಭಕ್ತಿಯಿಂದ ನಾವು ಮಾಡಿದಾಗ ರುಚಿ ರುಚಿಯಾಗಿ ಮಾಡ್ತೀವಿ. ಎರಡನೇದು ನಮಗೆ ಏನು ಆಹಾರದ ನ್ಯೂನತೆ ನಮಗೆ ಈ ಒಂದು ತಿಂಗಳಿಂದ ತಿಂದಿರೋದ್ರಲ್ಲಿ ಇದೆ ಅನ್ನೋದು, ಆ ನ್ಯೂನತೆಯನ್ನು ತುಂಬೋದಕ್ಕೆ ವೈವಿಧ್ಯತೆಯನ್ನು ಮಾಡ್ತೀವಿ. ಅದರ ಜೊತೆಗೆ ಹಬ್ಬದ ಊಟವನ್ನು ಎಲ್ಲರೂ ಒಟ್ಟೊಟ್ಟಿಗೆ ಮಾಡಿದಾಗ ಪ್ರೀತಿ ಪ್ರೇಮವನ್ನು ಹಂಚ್ಕೊಳ್ತೀವಿ. ದಿನಾ ನಮ್ಮ ಪಾಡಿಗೆ ನಾವು ಎಲ್ಲೋ ಟಿ ವಿ ನೋಡ್ಕೊಂಡು ಕುತ್ಕೊಂಡು ಊಟ ಮಾಡ್ತೀವಿ, ಯಾರೂ ಬೇಡ. ಹಬ್ಬದ ದಿವಸನಾದರೂ ನಾವು ಖುಷಿ ಖುಷಿಯಿಂದ ಮನೆಯವರೆಲ್ಲ ಬರ್ತೀವಿ ಅಥವಾ ನಾವಿನ್ನೊಬ್ಬರ ಮನೆಗೆ ಹೋಗ್ತೀವಿ. ಸೊ ಪ್ರೀತಿ ಪ್ರೇಮವನ್ನು ಬೆಳೆಸೋಕ್ಕೆ ಹಬ್ಬದ ಊಟ, ದೇವರಿಗೆ ನಮ್ಮ ಭಕ್ತಿಯನ್ನು ತೋರಿಸೋದಕ್ಕೆ ಹಬ್ಬದ ಊಟ, ನಮ್ಮ ಆರ್ಥಿಕ ಸುಸ್ಥಿರತೆಯನ್ನು ಉಳಿಸ್ಕೊಳ್ಳೋದಕ್ಕೆ ಹಬ್ಬದ ಊಟ, ಪಂಚಭೂತಗಳ ಸುಸ್ಥಿರತೆಯನ್ನು, ಯಾಕೆಂದರೆ ನಮ್ಮ ಬೆಳೆ ನಾವು ಏನು ಬೆಳಿತೀವೋ ಅದು ಪಂಚಭೂತದ ಸುಸ್ಥಿರತೆ. ಸೊ ಇವುಗಳು ಎಲ್ಲವನ್ನು ಮಾಡುವಂತಹ ನಮ್ಮ ಹಬ್ಬದ ಊಟವನ್ನು.